Friends, welcome back to serial Sante. ಆಸೆ ಮಂಗಳವಾರದ ಸಂಪೂರ್ಣ ಸಂಚಿಕೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ರೋಹಿಣಿನ ಶಾಂತಿ ಕೇಳ್ತಾಳೆ, ನಿನ್ಗೆ ಯಾರಾದರೂ ಕಲ್ಯಾಣಿ ಅನ್ನೋರು ಪರಿಚಯ ಇದ್ದಾರಾ ಅಂತ. ಗಾಬರಿಯಿಂದ ತಿರುಗ್ತಾಳೆ ರೋಹಿಣಿ. ಹಾಗೆ ಅಷ್ಟು ಗಾಬರಿಯಿಂದ ತಿರುಗಿದ್ದು ನೋಡಿ ರೋಹಿಣಿ ಶಾಂತಿ ಕೂಡ ತುಂಬ ಗಾಬರಿ ಬೀಳ್ತಾಳೆ. ಆಗ ಏನೂ ಮಾತಾಡದೆ ಫೋನ್ ಇಸ್ಕೊಂಡು ಹೋಗಿ ಅವರಮ್ಮ ಕಾಲ್ ಮಾಡಿ ನೀನು ಯಾಕೆ ಕಾಲ್ ಮಾಡಿದೆ ಅಂತ ಕೇಳ್ತಾರೆ. ಆದರೆ ಅಮ್ಮ ಏನು ಹೇಳೋದಕ್ಕೆ ಬಿಡೋದಿಲ್ಲ. ಅಷ್ಟೊಂದು ಅರ್ಜೆಂಟ್ ಏನಿತ್ತು ನಿನಗೆ, ನಾನೇ ಫೋನ್ ಮಾಡ್ತಾಯಿದ್ದೆ ಅಂತ ಹೇಳಿಲ್ವಾ, ನಿನ್ನಿಂದಲೇ ನಾನು ಸಿಕ್ಕಾಕೊಂಡು ಆಗಿದ್ದೀನಿ ಅಂತೆಲ್ಲ ಬೈತಾಳೆ. ಆದರೆ ಅಮ್ಮ ಕೇಳ್ತಾರೆ, ನಾನು ಕಾಲ್ ಮಾಡಿದ್ರಿಂದ ನಿನಗೇನು ತೊಂದರೆ ಆಗಿಲ್ವಾ ಅಂತ. ನೀನು 2ರಿಂದ 3 ಸತಿ ಕಾಲ್ ಮಾಡಿದ್ರೆ ಸಾಕು, ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಈಗ ಅವ್ರು ಅದನ್ನಷ್ಟಕ್ಕೆ ಬಿಟ್ಟಿಲ್ವಲ್ಲ, ಅದನ್ನು ಹಾಗೆ ಕೆಣಕ್ತಾ ಇದ್ದಾರೆ ಅವರು ಅಂತ ಕೂಡ ಹೇಳ್ತಾರೆ. ಹಾಗೆ ಈಗ ಏನಾಯಿತು ಅಂತ ನಿನಗೆ ಅಂತ ಕೇಳಿದಾಗ, ನನಗೆ ತುಂಬ ಹುಷಾರಿಲ್ಲ ಅಮ್ಮ, ಮನೆಯಲ್ಲೇ ಮೊನ್ನೆ ತಲೆ ಸುತ್ತಂಗಾಯಿತು, ಈಗ ರೋಡಲ್ಲೇ ಬಿದ್ದೋಗಿದ್ದೆ ನಾನು ಅಂತ ಹೇಳಿದಾಗ, ಅವನ್ನ ಬೇರೆ ನಿಭಾಯಿಸೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ, ತುಂಬ ತೀಟೆ ಆಗಿದ್ದಾನೆ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ಅಂತಾರೆ. ನೀನು ಸ್ವಲ್ಪ ಹುಷಾರಾಗೋವರೆಗೂ ಚಿಕ್ಕಮ್ಮನ ಕರ್ಸ್ಕೊ ಅಂತ ಹೇಳಿದ್ದಕ್ಕೆ, ಇಲ್ಲ ಚಿಕ್ಕಮ್ಮ ಇನ್ನೂ ಒಂದು ತಿಂಗಳಾಗುತ್ತೆ ಬರೋದಕ್ಕೆ, ಊರಿಗೆ ಹೋಗಿದ್ದಾಳೆ ಚಿಕ್ಕಮ್ಮ ಅಂತ ಹೇಳ್ತಾರೆ. ಹಾಗೆ ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಮ್ಮ, ನಾನೇ ಏನಾದರೂ ಹೇಳಿ ಇಲ್ಲಿಂದ ಬರ್ತೀನಿ ಅಂತ ಹೇಳ್ತಾಳೆ. ಹಾಗೆ ನಿನಗೆ ಚೆನ್ನಾಗಿದೆಯಾ ನೀನು ಅಂತ ಅಮ್ಮ ಕೇಳಿದಾಗ, ನಾನು ತುಂಬ ಚೆನ್ನಾಗಿದ್ದೀನಿ, ಇಲ್ಲಿನವ್ರು ನಾನು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಬಂದು ನಿನಗೆ ಹಾಸ್ಪಿಟಲಿಗೆ ತೋರಿಸ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಹೇಳಿಬಿಟ್ಟು ಕಾಲ್ ಕಟ್ ಮಾಡ್ತಾಳೆ. ಹಾಗೆಯೇ ರಂಗನಾಥ್ಗೆ ಸಕ್ಸಸ್ ಸಿಕ್ಕಿದ್ದಕ್ಕೆ ಸೂರ್ಯ ಮನೆ ಕರ್ಕೊಂಬಂದಿರ್ತಾನೆ. ಹಾಗೆ ಮೀನನ್ನ ಕರೆದು ಆರತಿ ತೆಗಿಯೋದಕ್ಕೆ ಕೂಡ ಹೇಳ್ತಾನೆ. ಆರತಿ ತೆಗಿತಾ ಇರಬೇಕಾದ್ರೆ ಏನು ಇಷ್ಟೊಂದು ಸಂಭ್ರಮ ಅಂತ ಹೇಳಿದಾಗ, ಕೋರ್ಟಲ್ಲಿ ಹಾಕಿ ಅಪ್ಪ ಪೆನ್ಷನ್ ದುಡ್ಡಿಗೆ ಅಂತ ಇದಾಕಿದ್ರು, ಇವತ್ತು ಅದು ಗೆದ್ದಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಆರತಿ ತೆಗಿಯೋದಕ್ಕೆ ಅಂತ ಮೀನ ಬಂದಾಗ ಹಾರ ಹಾಕ್ತಾನೆ. ಹಾರ ಹಾಕಿ ಇದು ದೇವ್ರಿಗೆ ಹಾಕಿದ್ದು ಕಣೋ ಅಂದರೆ, ನೀನೇ ನಮ್ಮ ಮನೆ ದೇವರು ಅಪ್ಪ ಅಂತ ಹೇಳಿದಾಗ ಅಪ್ಪನಿಗೆ ಕಣ್ತುಂಬಿನೇ ಬರುತ್ತೆ. ಹಾಗೆ ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಂಬಂದಾಗ ಅಪ್ಪನಿಗೆ ಪೆನ್ಷನ್ ದುಡ್ಡು ಇಷ್ಟು ದಿನ ಹೋಲ್ಡ್ ಆಗಿದ್ದು ಬಡ್ಡಿ ಸಮೇತ ಅದಲ್ಲದೆ 1 ಲಕ್ಷ ರೂಪಾಯಿ ಬಂದಿದೆ ಅಂದಾಗ ಮನೋಜನ ಕ್ಯಾಲ್ಕುಲೇಷನ್ನೇ ಎಲ್ಲೋ ಹೋಗ್ಬಿಟ್ಟಿರುತ್ತೆ. ಹಾಗೆಯೇ ಸೂರ್ಯ ಇದನ್ನೆಲ್ಲ ನಿನ್ನ ಬಂದಿದ್ದ ದುಡ್ಡನ್ನ ನೀನು ಭದ್ರವಾಗಿಕ್ಕೋ ಅಪ್ಪ, ಹಾಗೆ ನೀನು ನಿನಗೆ ಬರೋ ಪೆನ್ಷನ್ ದುಡ್ಡು ಕೂಡ ನೀನಷ್ಟೇ ಯೂಸ್ ಮಾಡಬೇಕು, 22 ಲಕ್ಷನೇ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದನ್ನೇ ಎತ್ತಿ ಎತ್ತಿ ಆಡ್ತಾ ಇರಬೇಕಾದ್ರೆ ರೋಹಿಣಿಗೆ ತುಂಬಾ ಕೋಪ ಬರುತ್ತೆ. ಹಾಗೆಯೇ ಶಾಂತಿ ಕೂಡ 1 ಲಕ್ಷ ಅಂದಿದ ತಕ್ಷಣ, ಓ ಅಪ್ಪ ನಿಂಗೆ 1 ಲಕ್ಷ ಬರುತ್ತೆ ಅಂತ ಹೇಳಿದ ತಕ್ಷಣ ಸಕ್ಕರೆ ಬೈಲೇ ಬಂದ್ಬಿಟ್ಟು ನಿಂಗೆ ಆರತಿ ಮಾಡಿಬಿಡ್ತಾಯಿದ್ರು ಅಂತಾನೆ. ಹಾಗೆಯೇ ಶಾಂತಿ ಚಾಲೆಂಜ್ ಕೂಡ ಆಗ್ತಾಳೆ, ನನ್ನ ಮಗ 22 ಲಕ್ಷದ ಜೊತೆಗೇ ಬಡ್ಡಿ ಸಮೇತ ನಿನಗೆ ಕೊಡ್ತಾನೆ ಅಂತ.
ಆಗ ರೋಹಿಣಿ ಮತ್ತು ಮನೋಜ ಇಬ್ಬರೂ ಶಾಂತಿ ಮುಖ ನೋಡ್ತಾರೆ. ಆಗ ಶಾಂತಿ ಇದ್ಕೊಂಡು ಸುಮ್ಮನೆ ಸೈಲೆಂಟ್ ಆಗ್ತಾಳೆ. ಅಪ್ಪೋ, ನೀನು ಯಾರಿಗೂ ಏನು 1 ರೂಪಾಯಿ ಕೊಡಬಾರ್ದು, ಏನು ನೀನು ಯಾವಾಗಲೂ ಅದನ್ನೇ ಎತ್ತಾಕ್ತಾ ಇರ್ತೀಯ ಅಂದರೆ ನಿನಗೆ 1 ರೂಪಾಯಿ ದುಡಿಯೋ ಶಕ್ತಿ ಇಲ್ಲಲ್ಲ ಅಂತ ಹೇಳಿ ಹಡ್ಕೋತಾನೆ ಇರ್ತಾನೆ. ಹಾಗೆಯೇ ಶ್ರುತಿನ ಅರ್ಧ ರೋಡಲ್ಲೇ ಕರ್ಕೊಂಬಂದು ಬಿಡ್ತಾನೆ ರವಿ. ಆಗ ರವಿ ಬಂದು, ಇಲ್ಲ, ನಿನ್ನ ನಂಬಿ ಒಂದು ಹೆಣ್ಮಗು ಬಂದರೆ ನಡಿ ರೋಡಲ್ಲ ನೀನು ಬಿಡೋದು, ನಿಂಗೆ 10 ಹೆಜ್ಜೆ ಮಾಡಿ ಹಾಕಿದ್ರೆ ನಿನ್ನ ಮನೆ ಸಿಗುತ್ತೆ ಅಂದರೆ, ಇಲ್ಲ ನೀನು ನನ್ನ ಮನೆ ಮುಂದೆನೇ ಬಿಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಹಾಗೆ ಸರಿ ಆಯಿತು ಬಾಯ್ ಅಂತೇಳಿ ಮತ್ತೆ ರವಿ ರವಿ ಇಲ್ಲಿ ಗಂಟ ಬಂದಿದ್ಯಾ, ಮನೆ ಒಳಗಡೆ ಯಾಕೆ ಬರೋದಿಲ್ಲ ನೀನು ಬಾ ಅಂತ ಕರ್ಕೊಂಡು ಹೋಗ್ತಾಳೆ ಒಳಗಡೆಗೆ. ಅಷ್ಟರೊಳಗಾಗಿ ವಿಶ್ವನಾಥ್ ಮನೆಗೆ ಬಂದಿರ್ತಾರೆ. ಆಗ ಅವರಮ್ಮ ಕೇಳ್ತಾರೆ, ಏನು ನಿಮಗೆ ದುಡ್ಡು ಅವನಿಗೆ ಏನಾದರೂ ಅಂದ್ರೆ ಕೋರ್ಟಲ್ಲಿ ಅವನು ಕೊಡೋದು ಹಿಂಗಿಲ್ವಲ್ಲ ಅಂದರೆ, ಇಲ್ಲ ಬಡ್ಡಿ ಸಮೇತ ಕೊಡಬೇಕಂತೆ ಅಂತ ಹೇಳ್ತಾರೆ. ಬಡ್ಡಿ ಸಮೇತ ತಾನೇ ಅವ್ನು ದುಡ್ಡು ಯಾಕೆ ಇಟ್ಕೊಂಡಿದ್ದೀರಾ, ಬಿಸಾಕ್ರಿ ಅವ್ನ ದುಡ್ಡು ಅಂತಲೇ ಹೇಳ್ತಾಳೆ. ಹಾಗೆ ಹೇಳಿದ್ರೆ ಅದೇ ಅಲ್ಲ 1 ಲಕ್ಷ ರೂಪಾಯಿ ಕೂಡ ಕೊಡಬೇಕಂತ ನನ್ನ ಕೈಯಿಂದ ಹಾಕಿ ಅಂತ ಹೇಳಿ, ಹೌದಾ ನೀವು ವಾದ ಮಾಡೋಕ್ಕಾಗಲಿಲ್ವಾ ಅಂದರೆ 1 ಲಕ್ಷ ಅಲ್ಲ 2 ಲಕ್ಷ ಕೊಡ್ತೀರಾ ಅಂತ ಕೇಳಿದ್ರು. ನನಗೆ BP ಮಾತ್ರ ಎತ್ಕೊಂಡು ಬಿಸಿ ಬಿಸಿ ಕಾಫಿ ಮಾಡ್ಕೊಂಬ ಅಂತ ಹೇಳಿರ್ತಾನೆ. ಅಷ್ಟರೊಳಗಾಗಿ ಶ್ರುತಿ ರವಿನ ಕರ್ಕೊಂಬರೋಷ್ಟರೊಳಗಾಗಿ ಸ್ವಲ್ಪ ಕೋಪನೂ ಬರುತ್ತೆ. ರವಿಗೆ ವಿಶ್ವನಾಥ್ನ ನೋಡಿದ ನೆನಪಿರುತ್ತೆ. ಆಗ ಕೇಳ್ತಾನೆ ರವಿ, ಸರ್ ನಾನು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅಂತ, ಏನು ಅಂತ ಕೇಳಿದಾಗ, ನಾನು ಈ ಥರ ನಮ್ಮಪ್ಪನೂ ರೈಲ್ವೆಯಲ್ಲೇ ಕೆಲಸ ಮಾಡ್ತಿದ್ದಿದ್ದು, ಈಗ ರಿಟೈರ್ಡ್ ಆಗಿದ್ದಾರೆ ಅಂತ ಹೇಳಿ ರಂಗನಾಥ್ ಅಂತ ಹೇಳಿದಾಗ ತುಂಬ ಗಾಬರಿ ಬೀಳ್ತಾರೆ. ಆಗ ರವಿ ಒಂದು ನಿಮಿಷ ಕೂಡ ಅಲ್ಲಿರೋದಿಲ್ಲ, ನಾನು ಬರ್ತೀನಿ ಅಂತ ಹೊರ್ಟೋಗ್ತಾನೆ. ಹಾಗೆ ಶ್ರುತಿ ಬಂದು ರವಿ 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 ಅಂತ ಕೇಳಿಕೊಂಡು ಇರೋದಿಲ್ಲ. ಆಗ ಶ್ರುತಿಗೆ ಅವರಮ್ಮ ಬೈತಾರೆ, ಅವ್ನ ಸಹವಾಸ ಬಿಡು, ಅವ್ನು ಸರಿ ಇಲ್ಲ, ಅವ್ನು ಕೆಟ್ಟವನು ಅಂತ ಅಪ್ಪ ಅಮ್ಮ ಇಬ್ಬರು ಹೇಳ್ತಾರೆ. ಆಗ ಅಪ್ಪನಿಗೆ ಏನೇನಾಯಿತು, ನೀವು ಯಾಕೆ ಪೆನ್ಷನ್ ದುಡ್ಡೆಲ್ಲ ಇಟ್ಕೊಂಡಿದ್ದೀರಾ ಅಂತ ಎಲ್ಲ ಕೇಳಿ ಅಪ್ಪನಿಗೆ ಹೇಳ್ತಾ, ನನ್ನ ಫ್ರೆಂಡು ನನ್ನ ಇಷ್ಟ, ನಾನು ಏನಾದರೂ ಮಾಡ್ಕೋತೀನಿ, ನೀವಿಬ್ಬರು ನನ್ನ ವಿಷಯಕ್ಕೆ ಬರಬಾರ್ದು ಅಂತೇಳಿ ವಾರ್ನಿಂಗ್ ಕೊಟ್ಟು ಒಳಗಡೆ ಹೋಗ್ತಾಳೆ. ಹಾಗೆಯೇ ಸೂರ್ಯ ಬಂದು ಅಜ್ಜಿಗೆ ಕಾಲ್ ಮಾಡಿ, ನಾನು ನಮ್ಮಪ್ಪ ಎಷ್ಟು ವರ್ಷಕ್ಕೆ ಹುಟ್ಟಿದ್ರು ಅಂತ ಕೇಳ್ತಾನೆ. ನಿಮ್ಗೆ ಎಷ್ಟು ವರ್ಷಕ್ಕೆ ಮಕ್ಕಳಾಯಿತು ಅಂತ ಕೇಳಿದಾಗ, ನಂಗೆ 4 ವರ್ಷ ಆಯಿತು ಕಣ, ನಿನಗೆ ಮೀನಾ ಅಂತ ಮುದ್ದಾದ ಮಗಳನ್ನ ನನಗೆ ಕೊಡಬೇಕಂದ್ರೆ ಹೆಣ್ಮಕ್ಳು ಅಂದ್ರೆ ಸಮಸ್ಯೆ ನನಗೆ ಬೇಡ ಅಂತ ಹೇಳ್ತಾನೆ. ಹಾಗೆ ಮೀನಾ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಮೀನಾ ಕೇಳ್ತಾಳೆ, ಯಾಕೆ ನಿಮಗೆ ಹೆಣ್ಮಕ್ಳು ಅಂದರೆ ಅಷ್ಟು ಇದು ಏನು ಖರ್ಚಿರುತ್ತೆ ಅಂತ. ಹ್ಞೂ, ಹೆಣ್ಮಕ್ಳು ಅಂದ್ರೆ ಖರ್ಚು ಅಂದರೆ ಹಾಗಾದರೆ ಹೆಣ್ಮಕ್ಳಿರೋ ಜಾಗಕ್ಕೆ ನೀವು ಯಾಕೆ ಬರ್ತೀರಾ ಅಂತ ರೂಮಿಂದ ಆಚೆ ಹಾಕ್ತಾಳೆ ಮೀನಾ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ. Thank you.